اي سر انتظار بري ويترو اچو پيچر ڀوڙي کڙا ڪاڻي کڙا کڙا انتظار اي سر او هلو سلام سر صاحب نيشن ۾ ڪينڊيٽ ٿو ٿيو آهي ڪهڙا ڪم آڻي ٿا

ನಾವೆಲ್ಲ ಇಲ್ಲಿ ಕ್ಯಾಂಡಲ್ ಲೈಟ್ ಮಾರ್ಚ್ ಮಾಡ್ತಾ ಇದ್ದೀವಿ ನಮಗೆಲ್ಲ ಗೊತ್ತಿದೆ ಒಂದೇ ದಿವಸ ಕಾಶ್ಮೀರ್ನ ಪೆಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಅಮಾಯಕ ಸುಮಾರು ಇಪ್ಪತ್ತೆಂಟು ಜನ ಮೃತಪಟ್ಟಿದ್ದಾರೆ ಪ್ರಥಮವಾಗಿ ನಾನು ನನ್ನ ಪರವಾಗಿ ಸರ್ಕಾರದ ಪರವಾಗಿ ಈ ಜಿಲ್ಲೆಯ ಜನತೆ ಪರವಾಗಿ ಈ ಒಂದು ಉಗ್ರರ ಕರ್ತವ್ಯವನ್ನು ತೀವ್ರವಾಗಿ ಖಂಡಿಸ್ತೇನೆ ಮತ್ತೆ ಭಗವಂತನು ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅವರ ಪರಿವಾರದವರಿಗೆ ಅವರ ದುಃಖ ತಡೆಕೊಳ್ಳಲಿಕ್ಕೆ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡುತ್ತೇನೆ ಆತ್ಮೇಲೆ ಇವತ್ತು ಇವರೆಲ್ಲ ಪ್ರವಾಸಿಗರು ಅತ್ಯಂತ ಮುಗ್ಧರು ಇವರದ್ದೇನೂ ಯಾವುದೇ ರೀತಿಯ ತಪ್ಪುಗಳಿಲ್ಲದೆ ಇವತ್ತು ಮುಕ್ತ ಜನರನ್ನು ಹಾಡ ಇವತ್ತು ಗೋಲಿಬಾರ್ ಮಾಡಿ ಉಗ್ರರು ಏನು ಹೊಂದಿದ್ದಾರೆ ಅವರ ಪರಿವಾರದ ಎದುರುಗಡೆ ಅವರಿಗೆ ಅವರ ಮೇಲೆ ದಾಳಿ ಮಾಡಿದಂಥದ್ದು ಇದು ಅತ್ಯಂತ ನೀಚ ಕೃತ್ಯ ಅತ್ಯಂತ ಹೇಯ ಕೃತ್ಯ ಇದು ಹೇಡಿಗಳ ಕೃತ್ಯ ಅಂತ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ ಇವತ್ತು ಕಾಶ್ಮೀರದಲ್ಲಿ ಉಗ್ರರ ಒಂದು ಉಪಟಳ ಇವತ್ತ ಸುಮಾರು ಇದೆ ಆದರೆ ದುರ್ದಷ್ಟು ವಶಾತ ಕೇಂದ್ರದ ಬಿಜೆಪಿ ಸರ್ಕಾರ ಇವತ್ತು ಎಲ್ರಿಗೇನು ಹೇಳಿದ್ರು ಇವರು ನಾವು ಮುನ್ನೂರ ಎಪ್ಪತ್ತು ವಿಧಿ ರದ್ದು ಮಾಡಿದ್ದೇವೆ ಇದರಿಂದ ಅಲ್ಲಿ ಶಾಂತಿ ಆಗಿದೆ ಯಾವುದೇ ದೇಶ ವಿದೇಶಗಳಿಂದ ಪ್ರವಾಸಿಗರೆಲ್ಲ ಅಲ್ಲಿ ಬರಬಹುದು ಅಂತ ಹೇಳಿ ಅಲ್ಲಿ ಯಾವುದೇ ರೀತಿಯ ರಕ್ಷಣೆ ವ್ಯವಸ್ಥೆ ಮಾಡದೆ ಯಾವುದೇ ಸೆಕ್ಯೂರಿಟಿ ಫೋರ್ಸಸ್ ಸಿಕ್ಕಿಲ್ಲ ಅಲ್ಲಿ ಅಲ್ಲಿ ಪೆಟ್ರೋಲಿಂಗ್ ವೆಹಿಕಲ್ ಸಿಕ್ಕಿಲ್ಲ ಅಂತ ಪರಿವಾರದವರೇ ಹೇಳ್ತಾ ಇದ್ದಾರೆ ಇವತ್ತು ಈ ರೀತಿಯಲ್ಲಿ ನಿರ್ಲಕ್ಷ್ಯ ಮಾಡಿ ಇದು ಕೇಂದ್ರದ ಸರ್ಕಾರದ ನಿರ್ಲಕ್ಷ್ಯ ಮತ್ತೆ ಇವತ್ತು ಯಾವ ರೀತಿಯಲ್ಲಿ ಅವರು ಯಾವುದೇ ತಯಾರಿ ಮಾಡದೆ ಮುಕ್ತ ಜನರಿಗೆ ಒಂದು ಸಾವಾಗಿದ್ದಂಥದ್ದು ಇದು ಬಹಳ ದುಃಖದ ನೋವಿನ ಸಂಗತಿಯಾಗಿದೆ ಇದ್ರ ಬಗ್ಗೆ ತನಿಖೆ ಆಗಬೇಕು ಮತ್ತೆ ಯಾವ ಉಗ್ರರು ಇದರಲ್ಲಿ ಹೇಯ ಕರ್ಥದಲ್ಲಿ ಭಾಗಿಯಾಗಿದ್ದಾರೆ ಅವರಲ್ಲೇ ಅಡಗಿ ಕಂಡಿರಲಿ ಯಾವ ಪ್ರದೇಶದಲ್ಲಿ ಅಡಗಿಕೊಂಡಿದ್ರು ನಮ್ಮ ಶತ್ರು ರಾಷ್ಟ್ರ ಪಾಕಿಸ್ತಾನದಲ್ಲಿದ್ರೂ ಸಹಿತ ಅವರಿಗೆ ಹುಡುಕ್ಬೇಕು ಹುಡುಕಿ ಅವರಿಗೆ ಕಠಿಣವಾದಂತಹ ಉಗ್ರ ಶಿಕ್ಷೆ ಕೊಡಬೇಕು ಅಂತೇಳಿ ಇವತ್ತು ನಾವೆಲ್ಲರೂ ಇಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಹಾಗೆ ಬೇವುಗಾರಿಕೆ ಇದರಲ್ಲಿ ನಿರ್ಲಕ್ಷ್ಯ ಆಗಿದೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಹೇಳ್ಬೋದು ಮತ್ತೆ ಅದರ ಜೊತೆಯಲ್ಲಿ ಸರ್ಕಾರದ ನಿರ್ಲಕ್ಷ್ಯ ಇದೆ ಇದಕ್ಕೂ ಅಕೌಂಟೆಬಿಲಿಟಿ ಬೇಕಲ್ಲ ಅಧಿಕಾರದಲ್ಲಿದ್ದವ್ರು ಏನ್ ತಪ್ಪು ಮಾಡಿದ್ದಾರೆ ಅಂಥವ್ರ ಬಗ್ಗೆ ಕ್ರಮ ಕೈಕೊಂಡು ಮುಂದೆ ಇಂಥ ಕೃತ್ಯಗಳು ಆಗದ ರೀತಿಯಲ್ಲಿ ನೋಡಿಕೊಳ್ಳಬೇಕು ಇಂಥ ಒಂದು ಕಠಿಣವಾದಂತಹ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಸರ್ಕಾರ ಜೊತೆಯಲ್ಲೇ ಇದ್ದೇವೆ ಈಗಾಗಲೇ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಆ ಪರಿವಾರದವರಿಗೆ ಆತ್ಮಸ್ಥೈರ್ಯ ತುಂಬಲಿಕ್ಕೆ ಪರಿಹಾರ ಘೋಷಣೆ ಮಾಡಿದ್ದಾರೆ ಮತ್ತೆ ಇವತ್ತು ರಾಜ್ಯ ಸರ್ಕಾರದ ವತಿಯಿಂದ ಕರ್ನಾಟಕದ ಮೂರು ಜನ ಮೃತಪಟ್ಟಿದ್ದಾರೆ ಅವರಿಗೆ ಇವತ್ತು ಅವರ ಶವಗಳನ್ನು ತರಲಿಕ್ಕೆ ಎಲ್ಲ ರೀತಿಯಲ್ಲಿ ಇವತ್ತು ಪ್ರಯತ್ನ ಮಾಡಿದ್ದೇವೆ ಇವತ್ತು ನಾವು ಈಗೇನೇ ಮಾಡಿದ್ರು ಅವ ಜೀವ ಮಾತ್ರ ಮತ್ತೆ ಬರೋದಿಲ್ಲ ಹೇಳ್ತಿದ್ರು ಸತ್ಯ ಹೀಗಾಗಿ ಜೀವ ಅತ್ಯಮೂಲ್ಯವಾದದ್ದು ಆ ಜೀವ ರಕ್ಷಣೆ ಮಾಡುವಂಥದ್ದು ಎಲ್ಲರ ಕರ್ತವ್ಯ ಇರ್ತದೆ ಹೀಗಾಗಿ ನೊಂದ ಬೆಂದ ಪರಿವಾರ ಜೊತೆಯಲ್ಲಿ ನಾವೆಲ್ಲ ಇದ್ದೀವಿ ಅವರ ದುಃಖದಲ್ಲಿ ನಾವೆಲ್ಲ ಶಾಮೀಲಾಗಿದ್ದೀವಿ ಅಂತ ಹೇಳಿ ಮೌನವಾಗಿ ಇವತ್ತು ನಾವು ಕ್ಯಾಂಡಲ್ ಮಾರ್ಚ್ ಮಾಡಿದ್ದೇವೆ ನಮ್ಮ ಪಕ್ಷ ಪಕ್ಷದ ಅಧ್ಯಕ್ಷರಾದಂತಹ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆಜಿಯವರು ಮಾನ್ಯ ರಾಹುಲ್ ಗಾಂಧೀಜಿಯವರು ಮಾನ್ಯ ಸೋನಿಯಾ ಗಾಂಧಿಯವರು ಮಾನ್ಯ ಅವರು ಡಿ ಕೆ ಶಿವಕುಮಾರ್ ಅವರು ಇತರ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಬೆಳಗಾಂದಲ್ಲಿ ನಾವೆಲ್ಲ ಇದರ ಬಗ್ಗೆ ಬಹಳಷ್ಟು ದೊಡ್ಡ ಮಟ್ಟದ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ ಎಲ್ಲರೂ ಅದರಲ್ಲಿ ಭಾಗಿಯಾಗ್ತಾ ಇದ್ದಾರೆ ಮತ್ತೆ ನಾವೆಲ್ಲರೂ ಆ ಒಂದು ಸಂತ್ರಸ್ತ ಕುಟುಂಬಗಳ ಜೊತೆಯಲ್ಲಿದ್ದೇವೆ ಇವತ್ತು ಏನೇ ಕ್ರಮ ಆ ಉಗ್ರರ ಮೇಲೆ ಮತ್ತು ಈ ಭಯೋತ್ಪಾದಕರಿಗೆ ಯಾರು ನೆಲ ಕೊಡ್ತಾ ಇದ್ದಾರೆ ಯಾರು ಜಮೀನು ಕೊಡ್ತಾ ಇದ್ದಾರೆ ಯಾರು ಆಶ್ರಯ ಕೊಡ್ತಾ ಇದ್ದಾರೆ ಯಾರು ಶಸ್ತ್ರಾಸ್ತ್ರ ಪೂರೈಕೆ ಮಾಡ್ತಾ ಇದ್ದಾರೆ ಅವರ ಮೇಲೆ ಏನೇ ಕಠಿಣವಾದಂತಹ ಕ್ರಮ ತೆಗೆದುಕೊಂಡ್ರು ಇಂಥ ಸಂಕಷ್ಟದಲ್ಲಿ ನಮ್ಮ ಪಕ್ಷದ ನಾಯಕರು ಹೇಳಿದ್ದಾರೆ ನಾವೆಲ್ಲರೂ ಸರ್ಕಾರದ ಜೊತೆಯಲ್ಲಿ ಇರ್ತೇವೆ ಮತ್ತೆ ವೈಫಲ್ಯಕ್ಕೆ ಕಾರಣಕರ್ತರ ಮೇಲೇನೂ ಕ್ರಮ ಆಗಬೇಕು ಅಂತೇಳಿ ಒತ್ತಾಯವನ್ನು ಮಾಡಿ ಮತ್ತೊಮ್ಮೆ ಈ ಒಂದು ಮೃತಪಟ್ಟಂತ ಎಲ್ಲಾ ಸಂತ್ರಸ್ತರಿಗೆ ನನ್ನ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತೇನೆ